ಬಹಳ ಒಳ್ಳೆಯ ಒಂದು ವಾತಾವರಣದಲ್ಲಿ ಕಾರ್ಯಕ್ರಮ ಆಯಿತು. ಮೋದಿಯವರು ಸಹ ನಮ್ಮ ನಿರೀಕ್ಷೆ ಮೀರಿ ಒಳ್ಳೆಯ ಒಂದು ಭಾಷಣವನ್ನು ಮಾಡಿದ್ರು. ಬಹುಶಃ ಈಗಾಗಲೇ ಲೋಕಸಭಾ ಚುನಾವಣೆ ದಿನಾಂಕಗಳು ಘೋಷಣೆ ಆಗ್ತಿರೋ ಸಂದರ್ಭದಲ್ಲಿ ಇವತ್ತು ಶಿವಮೊಗ್ಗಕ್ಕೆ ಬರ್ತಾ ಇರುವಂಥದ್ದು ನಮ್ಮೆಲ್ಲರ ಸೌಭಾಗ್ಯ. ನರೇಂದ್ರ ಮೋದಿಜಿಯವರು ಕರ್ನಾಟಕದ ಬಗ್ಗೆ ಎಷ್ಟೊಂದು ಆಸಕ್ತಿಯನ್ನು ಇಟ್ಕೊಂಡಿದ್ದಾರೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಕಲಬುರಗಿ ಆದಮೇಲೆ ಇವತ್ತು ಶಿವಮೊಗ್ಗಕ್ಕೆ ಬರ್ತಾ ಇರುವಂಥದ್ದು. ನಾಳೆ ನಮ್ಮ ನಿರೀಕ್ಷೆ ಮೀರಿ ನಾಡಿದ್ದು ಜನ ಸೇರೋರಿದ್ದಾರೆ. ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮ ಆಗುತ್ತೆ. ಲೋಕಸಭಾ ಚುನಾವಣೆಯಲ್ಲಿ ಬಹಳ ದೊಡ್ಡ ಅಂತರದಲ್ಲಿ, ಮೊದಲಿಗಿಂತ ಹೆಚ್ಚು ಅಂತರದಲ್ಲಿ ನಾವು ಗೆಲ್ಲಕ್ಕೆ ಸಾಧ್ಯ ಇದೆ ಅನ್ನುವಂಥ ವಾತಾವರಣ ಎಲ್ಲ ಕಡೆ ಕುಂತಲ್ಲಿ ನಿಂತಲ್ಲಿ ಕೇಳ್ತಾ ಇದೆ. ನಾನೊಂದು ಭರವಸೆಯನ್ನು ಇವತ್ತು ಮೋದಿಜಿಯವರು ಕೊಟ್ಟಿದ್ದೇನೆ. ನಮ್ಮೆಲ್ಲ ಶಕ್ತಿ ಮೀರಿ ಪ್ರಯತ್ನ ಮಾಡಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಇಪ್ಪತ್ತೈದು ಇಪ್ಪತ್ತಾರು ಗೆದ್ದೇ ಗೆಲ್ತೇವೆ. ಆ ಇಪ್ಪತ್ತೈದು ಇಪ್ಪತ್ತಾರು ಜನ ಎಂ ಪಿಗಳನ್ನ ಕರ್ಕೊಂಡು ನಾನು ಡೆಲ್ಲಿಗೆ ನಿಮಗೆ ನೋಡೋಕೆ ಬರ್ತೇನೆ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದೇನೆ. ನನಗೆ ವಿಶ್ವಾಸ ಇದೆ, ನಮ್ಮ ನಿರೀಕ್ಷೆಯಂತೆಯೇ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ಒಂದೆರಡು ಆ ಕಡೆ ಈ ಕಡೆ ಏನಾದರೂ ವ್ಯತ್ಯಾಸ ಆದರೂ ಸಹ ನಮ್ಮ ದೊಡ್ಡ ಒಂದು ಗೆಲುವಾಗುತ್ತೆ. ಇವತ್ತು ಇಡೀ ಜಗತ್ತೇನೆ ಮೋದಿಯವರ ಬಗ್ಗೆ ಹಾಡಿ ಕೊಂಡಾಡ್ತಿರೋ ಸಂದರ್ಭದಲ್ಲಿ ಆ ಪುಣ್ಯಾತ್ಮ ಒಂದು ದಿನ ವಿಶ್ರಾಂತಿಯನ್ನು ತಗೊಳ್ಳದೇನೆ ದೇಶದ ಉದ್ದಗಲಿಗೆ, ಪ್ರಪಂಚದ ಉದ್ದಗಲಿಗೆ ಓಡಾಟ ಮಾಡ್ತಾ ನಮ್ಮ ಸಂಘಟನೆಯನ್ನು ಬಲಪಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನನಗೆ ಗೊತ್ತಿರೋ ಪ್ರಕಾರ ಅವರು ಒಂದು ದಿನ ವಿಶ್ರಾಂತಿ ತಗೊಂಡ್ರು ಅಂತ ಹೇಳಿದ್ರೆ ಯಾರೂ ಕೇಳಿಲ್ಲ, ನೋಡಿಲ್ಲ. ಈಗಲೂ ಸಹ ಅದೇ ರೀತಿ ಎಲ್ಲ ಕಡೆ ಪ್ರವಾಸ ಮುಗಿಸಿ ನಾಡಿದ್ದು ಎರಡು ಗಂಟೆಗೆ ಮುಂಚೆನೇ ಅವ್ರು ಬರೋರಿದ್ದಾರೆ. ಅದಕ್ಕೋಸ್ಕರ ನಾನು ಜನತೆಯಲ್ಲಿ ವಿನಂತಿ ಮಾಡ್ತೇನೆ, ದಯಮಾಡಿ ಒಂದು ಗಂಟೆ ಒಳಗಾಗಿ ಬಂದು ನೀವೆಲ್ಲ ಆಸನದಲ್ಲಿ ಇರಬೇಕು. ಬೇರೆ ಬೇರೆಯವರೆಲ್ಲ ಒಂದು ಗಂಟೆಗೆ ಭಾಷಣಗಳು ಪ್ರಾರಂಭ ಆಗುತ್ತೆ. ಸರಿಯಾಗಿ ಎರಡು ಗಂಟೆಗೆ ಮುಂಚೆನೇ ಮೋದಿಜಿಯವರು ಬಂದು ಅವ್ರ ಭಾಷಣವನ್ನು ಶುರು ಮಾಡ್ತಾರೆ. ಅವ್ರು ಬಂದ ಮೇಲೆ ಯಾವುದೇ ಭಾಷಣ ಇರೋದಿಲ್ಲ. ಬಹುಶಃ ರಾಜ್ಯದ ಅಧ್ಯಕ್ಷರ ಒಂದು ಭಾಷಣ ಇರ್ಬೋದೇ ಹೊರತು ಉಳಿದೆಲ್ಲರ ಮತ್ತು ಮುಂಚೆನೇ ಮುಗಿದಿರುತ್ತೆ. ಸೊ ಅದಕ್ಕೆ ಎಲ್ಲರೂ ಸಹ ಮುಂಚೆನೇ ಬಂದು ಸಭೆಯನ್ನು ಯಶಸ್ವಿ ಮಾಡಿಕೊಡ್ಬೇಕು.
ಒಂದು ಗಂಟೆಗೆ ಮುಂಚೆನೇ ಎಲ್ಲರೂ ಬಂದು ಇಲ್ಲಿ ಸೇರಿರ್ಬೇಕು ಅಂತೇಳಿ ಎಲ್ಲರಿಗೂ ಸಹ ನಾನು ವಿನಂತಿಯನ್ನು ಮಾಡ್ತೀನಿ.
ಅಥವಾ ಸ್ಟ್ರಾಟಜಿ?
ಶಿವಮೊಗ್ಗ ಕ್ಷೇತ್ರದಲ್ಲಿ ನೀವು ಈಗಾಗಲೇ ಗೆದ್ದಾಗಿದೆ. ಎಷ್ಟು ಅಂತರದಲ್ಲಿ ಗೆಲ್ಲಬೇಕು ಅನ್ನೋದು ಹೋದ ಸರಿಗಿಂತ ಹೆಚ್ಚಿನ ಅಂತರದಲ್ಲಿ ಗೆಲ್ಲಬೇಕು ಅಂತ ನಮ್ಮ ಅಪೇಕ್ಷೆ. ಜನ ನಿಶ್ಚಿತವಾಗಿ ಆಶೀರ್ವಾದ ಮಾಡ್ತಾರೆ ಅನ್ನೋಂಥ ವಿಶ್ವಾಸ ನನಗೆ.
ಈ ಮಧ್ಯೆ ಈಶ್ವರಪ್ಪನವರು ಮನವೊಲಿಸೋ ಕಾರ್ಯ ಏನಾದ್ರು?
ಸರಿ ಹೋಗುತ್ತೆ ಎಲ್ಲವೂ ಅಂತ ನಾನು ಅಂದ್ಕೊಂಡಿದ್ದೇನೆ. ಅವರು ನಮ್ಮ ಪಕ್ಷವನ್ನು ಬೆಳೆಸಿದವರು, ಕಟ್ಟಿದಂಥವ್ರು. ಯಾವುದೋ ಒಂದು ಮನಸ್ಸಿಗೆ ನೋವಾಗಿರ್ಬೋದು. ಈಗಾಗಲೇ ನಾವು ಮುಖಂಡಗಳೆಲ್ಲ ಅವ್ರ ಜೊತೆ ಮಾತನಾಡಿದ್ದಾರೆ. ಬಹುಶಃ ಅದೆಲ್ಲವೂ ಸರಿ ಹೋಗಿ ಅವರು ಸಹ ನಾಡಿದ್ದು ಮೋದಿ ಬಂದಾಗ ನಮ್ಮ ಜೊತೆ ವೇದಿಕೆ ಮೇಲೆ ಇರ್ತಾರೆ, ನಾಲ್ಕು ಮಾತಾಡ್ತಾರೆ ಅಂತ ನನಗೆ ವಿಶ್ವಾಸ ಇದೆ. ಆ ದಿಕ್ಕಿನಲ್ಲಿ ಎಲ್ಲ ಪ್ರಯತ್ನ ನಮ್ಮ ಹಿರಿಯರು ಮಾಡ್ತಾರೆ.
ಪಕ್ಷೇತರರ ಆಗಲೇ ಈಗಾಗಲೇ ಘೋಷಣೆ ಮಾಡಿದ್ದಾರೆ.
ಮಾಡಿದ್ದಾರೆ, ಯಾವುದೋ ಮನಸ್ಸಿಗೆ ಯಾವುದೋ ಒಂದು ನೋವಿನಿಂದ ಅವರ ಹತ್ರ ಹೇಳಿದ್ದಾರೆ. ಅವರ ಮಗನಿಗೆ ಸೀಟ್ ತಪ್ಪೋದಕ್ಕೆ ನಾವ್ಯಾರೂ ಕಾರಣ ಅಲ್ಲ. ಕೇಂದ್ರದ ಚುನಾವಣಾ ಸಮಿತಿ ಏನು ತೀರ್ಮಾನ ತಗೊಂಡಿದೆ ಅದರಂತೆ ಆಗಿದೆ ಹೊರತು ಅದಕ್ಕೆ ಯಾರೋ ಒಬ್ಬರು ಕಾರಣ ಅಂತ ಅವರು ಅಂದ್ಕೊಂಡಿದ್ರೆ ಅದು ಸರಿಯಲ್ಲ. ಹೀಗಾಗಿ ಅವರ ಮನವೊಲಿಸಿ ಅವರು ಸಹ ಕಾರ್ಯಕ್ರಮ ಬರುವಂತೆ ಎಲ್ಲ ಪ್ರಾಮಾಣಿಕ ಪ್ರಯತ್ನ ನಮ್ಮ ಮುಖಂಡರು ಮಾಡ್ತಾರೆ.
ಬೇರೆಯವರಿಗೆ ಟಿಕೆಟ್ ಕೊಡಿಸುವಂಥ ನಿಟ್ಟಿನಲ್ಲಿ ಯಡಿಯೂರಪ್ಪನವರು ಆಸಕ್ತಿ ವಹಿಸಿದಷ್ಟು ನನ್ನ ಮಗನಿಗೆ ಟಿಕೆಟ್ ಕೊಡಿಸಲಿಲ್ಲ, ಆಸಕ್ತಿ ವಹಿಸಲಿಲ್ಲ ಅಂತ.
ನಾನಲ್ಲ ಕೊಡೋದು, ಪಾರ್ಲಿಮೆಂಟ್ರಿ ಬೋರ್ಡ್ನಲ್ಲಿ ಚರ್ಚೆಗಳಾಗುತ್ತೆ, ಅಲ್ಲೇನು ತೀರ್ಮಾನ ತಗೊಳುತ್ತೆ ಅದು ಅಂತಿಮವಾದಂಥದ್ದು. ನಾವು ಅದು ಸಲಹೆ ಕೊಡ್ಬೋದೇ ಹೊರತು ತೀರ್ಮಾನ ಮಾಡೋದು ಪಾರ್ಲಿಮೆಂಟ್ರಿ ಬೋರ್ಡು. ಅವರು ತಪ್ಪು ಗ್ರಹಿಕೆ ಮಾಡ್ಕೊಂಡಿದ್ದಾರೆ, ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೆ.
ಎಸ್.
ಸರ್, ಈಗ ಈ ಕಾರ್ಯಕ್ರಮ ಮುಗಿದ ಮೇಲೆ ನಾನು ಎಲ್ಲೆಲ್ಲಿ ನನ್ನ ಅಗತ್ಯ ಇದೆ ಅಂತ ಅನಿಸುತ್ತೋ ಅಂತ ಎಲ್ಲ ಕಡೆ ಪ್ರವಾಸವನ್ನು ನಮ್ಮೆಲ್ಲ ಸ್ನೇಹಿತರ ಜೊತೆಗೆ ನಾವು ಹೋಗ್ತೇವೆ. ಕಾರ್ಯಕ್ರಮ ಎಲ್ಲಿ ಯಾವ ಯಾವ ಕಡೆಯಿಂದ ಪ್ರಾರಂಭ ಮಾಡಬೇಕು ಇದೆಲ್ಲವನ್ನು ಇನ್ನೊಂದು ಎರಡು ಮೂರು ದಿವಸದಲ್ಲಿ ನಮ್ಮ ರವಿಕುಮಾರ್ ಅವರು ಎಲ್ಲ ಕುಂತ್ಕೊಂಡು ತೀರ್ಮಾನ ಮಾಡ್ತಾರೆ. ಅದರಂತೆ ನಮ್ಮೆಲ್ಲ ಮುಖಂಡರುಗಳು ರಾಜ್ಯದಲ್ಲಿ ನಾವು ಪ್ರವಾಸ ಮಾಡ್ತೀವಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.